ಕಳೆದ ವರ್ಷ ಸುರಿದ ಭಾರೀ ಮಳೆಗೆ ಸಂಪೂರ್ಣ ಹಾನಿಗೊಳಗಾದ ಬಡ ದಲಿತ ಕುಟುಂಬಕ್ಕೆ ಈವರೆಗೂ ಪರಿಹಾರವೆಂಬುದು ಮರೀಚಿಕೆಯಾಗಿಯೇ ಉಳಿದಿದೆ. ಮನೆ ಇಲ್ಲದ ಈ ಕುಟುಂಬ ಇಂದು ಜೋಪಡಿಯಲ್ಲಿ ಬದುಕು ಸಾಗಿಸುವಂತಾಗಿದೆ. ಪರಿಹಾರಕ್ಕಾಗಿ ಶಾಸಕ, ಅಧಿಕಾರಿಗಳ ಕಚೇರಿ ಅಲೆದು ಸುಸ್ತಾಗಿರುವ ಈ ಕುಟುಂಬ ಬೇರೆ ದಾರಿ ಇಲ್ಲದೆ ಪರಿತಪಿಸುತ್ತಿದೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪುಣಚ ಗ್ರಾಮದ ದೇವಿನಗರ ನಿವಾಸಿ ದಲಿತ ಕುಟುಂಬಕ್ಕೆ ಸೇರಿದ ಚೋಮನಲಿಕೆ ಕುಟುಂಬದ ಸದ್ಯದ ಪರಿಸ್ಥಿತಿ. ಕಳೆದ ವರ್ಷ ಈ ಭಾಗದಲ್ಲಿ ಸುರಿದ ಕುಂಭದ್ರೋಣ ಮಳೆಗೆ ಮಣ್ಣಿನ ಗೋಡೆಯ ಮನೆ ಸಂಪೂರ್ಣ ಧರೆಗೆ ಉರುಳಿತ್ತು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಜನಪ್ರತಿನಿಧಿಗಳು, ತಹಶೀಲ್ದಾರ್ ಎಲ್ಲರೂ ತಕ್ಷಣವೇ ಮನೆಗೆ ಪರಿಹಾರ ನೀಡುವ ಭರವಸೆಯನ್ನ ನೀಡಿದ್ದರು. ಆದರೆ ಮನೆ ಬಿದ್ದು ವರ್ಷ ಕಳೆದ್ರೂ ನಯಾ ಪೈಸೆಯ ಪರಿಹಾರ ಕೂಡ ಈ ಕುಟುಂಬಕ್ಕೆ ದೊರೆತಿಲ್ಲ. ಸಣ್ಣ ಮನೆಯಾದ್ರೂ ಪಕ್ಕ ಮನೆಯಲ್ಲಿದ್ದ ಚೋಮನಲಿಕೆಯ ಕುಟುಂಬ ಇದೀಗ ಜೋಪಡಿಯಲ್ಲಿ ಬದುಕುವ ಸ್ಥಿತಿಗೆ ತಲುಪಿದೆ. ಪುತ್ತೂರು ಶಾಸಕರ ವ್ಯಾಪ್ತಿಗೆ ಸೇರುವ ಈ ಮನೆಯ ದುರಸ್ತಿಗಾಗಿ ಚೋಮ ಕುಟುಂಬ ಹಲವಾರು ಬಾರಿ ಶಾಸಕರ ಕಚೇರಿಗೆ ಭೇಟಿ ನೀಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಮನೆ ಬಿದ್ದಿರುವುದನ್ನು ನೋಡಿ ಹೋದ ಯಾರೂ ಕೂಡ ಮತ್ತೆ ಈ ಮನೆಯತ್ತ ಮುಖ ಮಾಡಿಲ್ಲ.
ಕರಿ ವರ್ಷ
ಕಳೆದ ಮಳೆಗಾಲ.
ಮಳೆ ತುಂಬ ಮಳೆ ಅಂತದೆ.
ಹ್ಞೂ. ಏನು ಸಿಗ್ಲಿಲ್ವಾ?
ಏನು ಸಿಗಲಿಲ್ಲ, ಇಲ್ಲ.
ಏನು ಟ್ರೈ ಮಾಡಿದ್ದೀರಾ ಎಲ್ಲಿಯಾದರೂ ಹೋಗಿದ್ದೆ?
ಎಲ್ಲ ಟ್ರೈ ಮಾಡ್ತಾಯಿತ್ತು.
ಹ್ಞೂ. MLA ಹತ್ರ?
MLA ಹತ್ರ.
ಈಗ ಎಷ್ಟು ಸಮಯ ಆಯಿತು ಬಿದ್ದು?
ಒಂದು ವರ್ಷ.
ಹ್ಞೂ.
ಒಂದು ವರ್ಷ ಇದೆ.
ಈಗ ಅವರು ಎಲ್ಲಿ ಬರ್ತಾ ಇದ್ದಾರೆ?
ಅಲ್ಲಿ ಗುಡಿಸಲು ಅಲ್ಲಿದ್ದರು. ಒಂದು ಮಗು, ಚಿಕ್ಕದು ಮಗು, ಅದೇ ಗಂಡ ಹೆಂಡತಿ ಮೂರೇ ಜನ ಇತ್ತು.
ಹ್ಞೂ.
ಕಳೆದ ವರ್ಷ ಹಾಗೂ ಈ ಬಾರಿಯ ಮಳೆಗೂ ಗ್ರಾಮೀಣ ಭಾಗದ ಹಲವು ಮನೆಗಳಿಗೆ ಗಂಭೀರ ಸ್ವರೂಪದ ಹಾನಿಯಾಗಿದೆ. 20ಕ್ಕೂ ಮಿಕ್ಕಿದ ಮನೆಗಳು ಸಂಪೂರ್ಣ ಹಾನಿಗೊಂಡಿದೆ. ಆದರೆ ಸರ್ಕಾರದಿಂದ ಈ ಮನೆಗಳಿಗೆ ಈವರೆಗೂ ಯಾವುದೇ ಪರಿಹಾರ ಬಂದಿಲ್ಲ. ಸರ್ಕಾರ ಇಂದು ಮನೆಯಲ್ಲಿದ್ದವರನ್ನ ಮತ್ತೆ ಜೋಪಡಿಗೆ ಕಳುಹಿಸುವ ಪ್ರಯತ್ನದಲ್ಲಿದೆ ಎನ್ನುವ ಆರೋಪವನ್ನ ವಿಪಕ್ಷಗಳು ಮಾಡಲು ಆರಂಭಿಸಿವೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ವರ್ಷ ಮತ್ತು ಈ ವರ್ಷ ಕುಂಭದ್ರೋಣ ಮಳೆಯಾಗಿ ಪ್ರಾಕೃತಿಕ ವಿಕೋಪಗಳಾಗಿ ಸಾರ್ವಜನಿಕರು ಬಹಳಷ್ಟು ಅನಾಹುತಗಳನ್ನು ಎದುರಿಸುವಂಥ ಸಂಗತಿ ಆಯಿತು. ಕಳೆದ ಬಾರಿ ಬಹಳಷ್ಟು ಗ್ರಾಮಾಂತರ ಭಾಗದಲ್ಲಿ ಬಡವರು ಮಳೆಯಿಂದ ಮನೆಯನ್ನು ಕಳ್ಕೊಳ್ಳುವಂಥ ಸಂದರ್ಭದಲ್ಲಿ ಸರ್ಕಾರ ಪ್ರಾಕೃತಿಕ ವಿಕೋಪದಡಿಯಲ್ಲಿ NDRF ಗೈಡ್ಲೈನ್ನಲ್ಲಿ ಅವರಿಗೆ ಪರಿಹಾರವನ್ನು ಕೊಡಬೇಕಿತ್ತು. ಆದರೆ ಇವತ್ತಿನ ತನಕ ಗ್ರಾಮೀಣ ಭಾಗದಲ್ಲಿರುವಂಥ ಪರಿಶಿಷ್ಟ ಜಾತಿಯ ಒಬ್ಬ ಬಂಧುವಿಗೆ, ಉದಾಹರಣೆಗೆ ಹೇಳುವುದಿದ್ದರೆ ಪುಣಚದ ಚೋಮನಲ್ಕೆ ಎನ್ನುವರಿಗೆ ಇನ್ನೂ ಕೂಡ ನಯ ಪೈಸೆ ಸರ್ಕಾರ ಕೊಡಲಿಲ್ಲ. ಈ ವರ್ಷ ಮತ್ತೆ ಕುಂಭದ್ರೋಣ ಮಳೆಯಾಗಿದೆ. ಮೇಯಿಂದ ನಿರಂತರ 90 ದಿವಸ ಹತ್ತಿರ ಹತ್ತಿರ ಮಳೆ ಬರ್ತಾ ಇದೆ. ಬಹಳಷ್ಟು ಮನೆಗಳು ಇವತ್ತು ಬರೆ ಜರಿದು ಮರ ಬಿದ್ದು ಪ್ರಾಕೃತಿಕವಾಗಿ ಇವತ್ತು ಹಾನಿಯಾಗಿ ಮನೆಯನ್ನು ಕಳ್ಕೊಂಡಿದ್ದಾರೆ. ಇಂಥವರಿಗೂ ಸರ್ಕಾರ ಯಾವುದೇ ಪರಿಹಾರವನ್ನು ಕೊಡದೆ, ಕಾಳಜಿ ಕೇಂದ್ರವನ್ನು ಆರಂಭ ಮಾಡದೆ, ಇವತ್ತು ಅವರನ್ನೆಲ್ಲ ಇವತ್ತು ಟರ್ಪಲಲ್ಲಿ ಇಲ್ಲ ಮತ್ತೊಬ್ಬರ ಮನೆಯಲ್ಲಿ ವಾಸ ಮಾಡುವಂಥ ಪರಿಸ್ಥಿತಿಗೆ ಈ ಸರ್ಕಾರ ದೂಡಿದೆ.
ಸದ್ಯ ಮನೆಯಿಲ್ಲದೆ ಜೋಪಡಿಯಲ್ಲಿ ಮಳೆಗಾಲವನ್ನ ಕಳೆಯಬೇಕಾದ ಸ್ಥಿತಿಯಲ್ಲಿ ಈ ಕುಟುಂಬವಿದ್ದು, ಸರ್ಕಾರ ಇಲಾಖೆ ಈ ಬಗ್ಗೆ ತಕ್ಷಣ ಸ್ಪಂದಿಸಬೇಕಿದೆ.